ಈ ರೋಡಮೈನ್ ಬಿ ಸೇರಿದ ಕಾಟನ್ ಕ್ಯಾಂಡಿಯನ್ನು ಅದನ್ನು ನಿಷೇಧವನ್ನು ನಾವು ಮಾಡ್ತಾ ಇದ್ದೀವಿ. ಗೋಬಿ ಮಂಚೂರಿಯನ್ ಕೂಡ ಈ ಥರ ಏನು ಅವರು ಈ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ನಾವು ತಯಾರಿಕೆಯಲ್ಲಿ ಯಾವುದೇ ಅದನ್ನು ಬಳಸಿದ್ರೆ ಅದನ್ನು ನಿರ್ಬಂಧನೆಯನ್ನು ನಾವು ಮಾಡ್ತಾ ಇದ್ದೀವಿ. ಅಂದರೆ ವಿದೌಟ್ ಕಲರಿಂಗ್ ಏಜೆಂಟ್ ಏನು ಬೇಕಾದ್ರೂ ಮಾಡ್ಬೋದು.
ಜನ ಚಾಟ್ಸ್ ಅಂದ್ರೆ ಬಾಯಲ್ಲಿ ಜಲ್ ಸುರಿಸ್ತಾರೆ. ಅದೇನ್ ಸ್ಪೆಷಲ್ ಇರುತ್ತೋ ಗೊತ್ತಿಲ್ಲ. ಆದರೆ ಅಂತಹ ಚಾಟ್ಸ್ಗಳಲ್ಲಿ ಒಂದಾದ ಗೋಬಿ ಮಂಚೂರಿ, ಮಕ್ಕಳು ಇಷ್ಟಪಟ್ಟು ತಿನ್ನೋ ಕ್ಯಾಂಡಿಗಳಲ್ಲಿ ಎಂತೆಂತಹ ಕೆಮಿಕಲ್ ಇದೆ ಅನ್ನೋದು ಗೊತ್ತಾದ್ರೆ ಸರ್ಕಾರವೇ ಅವುಗಳಲ್ಲಿ ಬಳಕೆ ಮಾಡೋ ಕೆಮಿಕಲ್ಸ್ ಅನ್ನ ಬ್ಯಾನ್ ಮಾಡಿದೆ. ಹಾಗಂತ ಗೋಬಿ ಮಂಚೂರಿ ಅಥವಾ ಕ್ಯಾಂಡಿಯನ್ನ ಬ್ಯಾನ್ ಮಾಡಿಲ್ಲ, ಜಸ್ಟ್ ಕೆಮಿಕಲ್ಸ್. ಇಷ್ಟಕ್ಕೂ ಇವುಗಳಲ್ಲಿ ಎಂತೆಂತಹ ಕೆಮಿಕಲ್ಸ್ ಇರುತ್ತೆ, ಅವುಗಳನ್ನ ಜನ ತಿಂದ್ರೆ ನಾವು ಗುರುತಿಸೋದು ಹೇಗೆ? ಇದು ಕೆಮಿಕಲ್ ಗೋಬಿ ಮಂಚೂರಿನೋ ಅಥವಾ ಆರ್ಗ್ಯಾನಿಕ್ ಗೋಬಿ ಮಂಚೂರಿನೋ ತಿಳ್ಕೊಳ್ಳೋದು ಹೇಗೆ? ಎಲ್ಲ ನೋಡೋಣ. ಸ್ಪೆಷಲ್ you YouTube ಚಾನಲ್ಗೆ ಸ್ವಾಗತ, ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಗೋಬಿ ಮಂಚೂರಿ ವಿಷಯಕ್ಕೆ ಬರೋಣ. ಈ ಗೋಬಿಯಲ್ಲಿ ಸನ್ಸೆಟ್ ಯೆಲ್ಲೋ ಅನ್ನೋ ಕೆಮಿಕಲ್ ಹಾಗೂ ಟಾಟ್ರಾಜಿನ್ ಅನ್ನೋ ಕೆಮಿಕಲ್, ಟಾರ್ಮೋಸಿನ್ ಅನ್ನೋ ರಾಸಾಯನಿಕ ಹಾಕ್ತಾರೆ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ಗೋಬಿ ಮಂಚೂರಿ ಫುಲ್ ಕಲರ್ ಕಲರ್ ಬಂದಿರತ್ತೆ. ಅಂದ್ರೆ ಬೇಯೋದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅದನ್ನು ತಿನ್ನುವಾಗ ಕಲರ್ ನೋಡಿನೇ ವಾವ್ ಸಖತ್ತಾಗಿದೆ ಅಂತ ತಿನ್ಬಿಡ್ತೀವಿ. ಆದರೆ ಅಂತಹ ಕೆಮಿಕಲ್ ಇರೋ ಗೋಬಿ ಮಂಚೂರಿಯನ್ನ ದಿನಾ ತಿಂತಿದ್ರೆ ಏನೇನೆಲ್ಲ ಆಗುತ್ತೆ ಗೊತ್ತಾ? ಮೊದಲಿಗೆ ಸನ್ಸೆಟ್ ಯೆಲ್ಲೋ ವಿಷಯ ನೋಡೋಣ. ಇದನ್ನ ಇಂತಹ ಫುಡ್ಗಳಲ್ಲಿ, ಔಷಧಿಗಳಲ್ಲಿ, ಕಾಸ್ಮೆಟಿಕ್ಸ್ಗಳಲ್ಲಿ ಬಳಸ್ತಾರೆ. ಈ ಸನ್ಸೆಟ್ ಯೆಲ್ಲೋ ಇರೋ ಕೆಮಿಕಲ್ ಎಲ್ಲರಿಗೂ ಅಡ್ಜಸ್ಟ್ ಆಗಲ್ಲ. ಇಂತಹ ಕೆಮಿಕಲ್ ಇರೋ ಗೋಬಿ ಮಂಚೂರಿ ಕೆಲವರಿಗೆ ಥಟ್ಟಂತ ಅಲರ್ಜಿ ಆಗುತ್ತೆ. ಅಲರ್ಜಿ ಅಂದ್ರೆ ತುರ್ಕೆ ಆಗೋದು, ವಾಂತಿ ಅಥವಾ ಬೇದಿ ಆಗೋದು, ಹೊಟ್ಟೆ ನೋವು ಶುರುವಾಗೋದು ಆಗುತ್ತೆ. ಅಸ್ತಮಾದಂತಹ ಕಾಯಿಲೆ ಇದ್ದವರಿಗೆ ಇದು ಸಿಕ್ಕಾಪಟ್ಟೆ ಡೇಂಜರ್. ಇನ್ನ ರೋಡಮಿನ್ಸ್ ಬಿ ಅನ್ನೋ ಕೆಮಿಕಲ್ ಕೂಡ ಬಳಸ್ತಾರೆ. ಇದರ ರೇಟು ಸಿಕ್ಕಾಪಟ್ಟೆ ಕಮ್ಮಿ. ಇಂಡಸ್ಟ್ರಿಗಳಲ್ಲಿ ಬಳಸೋ ಈ ಕೆಮಿಕಲ್ ಅನ್ನ ಗೋಬಿಯಲ್ಲಿ ಕೂಡ ಯೂಸ್ ಮಾಡ್ತಾರೆ. ಈ ಕೆಮಿಕಲ್ ಯೂಸ್ ಮಾಡ್ತಾ ಇದ್ರೆ ಗೋಬಿಯನ್ನ ತಿನ್ನೋರಿಗೆ ಇದರ ಸಡನ್ ಇಂಪ್ಯಾಕ್ಟ್ ಗೊತ್ತಾಗಲ್ಲ. ಆದ್ರೆ ರೆಗ್ಯುಲರ್ ತಿನ್ನೋರಿಗೆ ಕ್ಯಾನ್ಸರ್ ಗ್ಯಾರಂಟಿ ಅಂತಾರೆ ವೈದ್ಯಕೀಯ ತಜ್ಞರು. ಇನ್ನೊಂದು ಕೆಮಿಕಲ್ ಕಾರ್ಮೋಸಿನ್. ಆಹಾರವನ್ನ ಕೆಂಪು ಕೆಂಪಾಗಿ ಕಾಣಿಸೋದಕ್ಕೆ ಇದನ್ನ ಬಳಸ್ತಾರೆ. ಕೆಂಪಾಗಿದ್ರೆ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ ಅನ್ನಿಸ್ತಲ್ವಾ? ಇದನ್ನ ಬಳಸಿ ಬಾಯ್ಲ್ ಮಾಡಿದ್ರೆ, ಹುರಿದ್ರೆ ಗ್ರಾಹಕರನ್ನ ಸಿಂಪಲ್ ಆಗಿ ಮೋಸ ಮಾಡಬಹುದು. ಆದ್ರೆ ಈ ಕೆಮಿಕಲ್ ಯೂಸ್ ಮಾಡೋ ಗೋಬಿಯನ್ನ ತಿಂದ್ರೆ ಡೈರೆಕ್ಟ್ ಆಗಿ ಕರುಳು, ಕಿಡ್ನಿಗೆ ಅಪಾಯ ಇರುತ್ತೆ. ಮಕ್ಕಳಿಗೆ ಅಥವಾ ಸ್ವಲ್ಪ ವೀಕ್ ಇರೋರಿಗೆ ಈ ರೀತಿಯ ಗೋಬಿ ತಿಂದ್ಮೇಲೆ ಚರ್ಮದಲ್ಲಿ ಒಂಥರ ತುರಿಕೆ ಶುರುವಾಗುತ್ತೆ. ಕೆರೆತ ನವೆ ಆಗ್ತಾ ಇರುತ್ತೆ, ಚರ್ಮದ ಮೇಲೆ ಗುಳ್ಳೆಗಳು ಎದ್ದೇಳುತ್ತವೆ.
ಇನ್ನ ಒಂದು ಕೆಮಿಕಲ್ಲು ಟಾಟ್ರಾಜಿನ್. ಇದನ್ನ ತಿಂತಾ ಇದ್ರೆ, ಅಂದ್ರೆ ಈ ಕೆಮಿಕಲ್ ಇರೋ ಫುಡ್ ತಿಂತಾ ಇದ್ರೆ ತಲೆನೋವು, ಅರೆತಲೆನೋವು ಫಿಕ್ಸ್ ಆಗಿ ಬರ್ತಾ ಇರುತ್ತೆ. ಕೊಬ್ಬು ವಿಪರೀತ ಇರುತ್ತೆ. ಕೊಬ್ಬು ಜಾಸ್ತಿ ಆಗ್ತಾ ಹೋದ್ರೆ ಶುಗರ್, ಬಿ ಪಿ ಕೂಡ ನೆಂಟರ ತರ ಒಟ್ಟೊಟ್ಟಿಗೆ ಬರುತ್ತೆ. ಬಿ ಪಿ ಶುಗರ್ ಜಾಸ್ತಿ ಆದ್ರೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಮತ್ತೆ ಹೇಳ್ಬೇಕಿಲ್ಲ ಅಲ್ವಾ? ಇದರ ಇನ್ನೊಂದು ಎಫೆಕ್ಟ್ ಥೈರಾಯ್ಡ್ ಪ್ರಾಬ್ಲಮ್. ಇತ್ತೀಚೆಗೆ ಥೈರಾಯ್ಡ್ ಸಮಸ್ಯೆ ಜಾಸ್ತಿನೇ ಇದೆ. ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೆ ಈ ಕೆಮಿಕಲ್ ಗೋಬಿ ಮಂಚೂರಿ ಒಳ್ಳೇದಲ್ಲ. ಇನ್ನು ಚಿಕ್ಕ ಮಕ್ಕಳು ತುಂಬಾ ಇಷ್ಟಪಟ್ಟು ತಿನ್ನೋ ಬಾಂಬೆ ಮಿಠಾಯಿ ಅಂದ್ರೆ ಕ್ಯಾಂಡಿಗೂ ಅನ್ವಯ ಆಗುತ್ತೆ. ಈ ಬಾಂಬೆ ಮಿಠಾಯಿ ಬಾಯಿಗೆ ಇಟ್ಟುಕೊಂಡ ತಕ್ಷಣ ಕರಗಿ ಹೋಗುತ್ತಲ್ಲ, ಅದು ವೈಟ್ ವೈಟ್ ಇದ್ರೆ ನೋ ಪ್ರಾಬ್ಲಮ್. ಆದರೆ ಕೆಂಪು, ಕೇಸರಿ, ಅರಿಶಿಣ, ಗುಲಾಬಿ ಬಣ್ಣ ಹೀಗೆ ಡಿಸೈನ್ ಡಿಸೈನ್ ಕಲರ್ ಬಾಂಬೆ ಮಿಠಾಯಿಯನ್ನ ನೀವು ತಿನ್ಬೇಡಿ, ನಿಮ್ಮ ಮಕ್ಕಳಿಗೂ ಕೊಡಿಸ್ಬೇಡಿ. ದುಡ್ಡು ಕೊಟ್ಟು ಕಾಯಿಲೆ ತಂದ್ಕೊಳ್ಳೋ ಗ್ರಹಚಾರ ನಮ್ಗೆ ಆಗ್ಬೇಕು ಅಲ್ವಾ? ಹಂಗಂತ ಗೋಬಿ ಮಂಚೂರಿ ತಿನ್ನೋದೇ ಆರೋಗ್ಯಕ್ಕೆ ಕೆಟ್ಟದ್ದ ಅಂದ್ರೆ ನೋ, ಹಂಗೇನಿಲ್ಲ. ಗೋಬಿ ಮಂಚೂರಿಯಲ್ಲಿ ಎಲೆಕೋಸು, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಎಲ್ಲ ಇರುತ್ತೆ. ಆರೋಗ್ಯಕ್ಕೆ ಒಳ್ಳೆಯ ಪೌಷ್ಟಿಕತೆ ಇರೋ ಐಟಮ್ಮು ಇದರಲ್ಲಿವೆ. ಅಂದ ಹಾಗೆ ಗೋಬಿ ಮಂಚೂರಿ ಓಕೆ, ಆದರೆ ಕೆಮಿಕಲ್ ಬಳಸಿದ್ದಾರಾ ಇಲ್ವಾ ಅನ್ನೋದನ್ನ ಕಂಡು ಹಿಡಿಯೋದು ಹೇಗೆ? ಸರ್ಕಾರ ಏನೋ ಈ ಕೆಮಿಕಲ್ಸ್ ಬ್ಯಾನ್ ಮಾಡಿ ಹಂಗೂ ಯೂಸ್ ಮಾಡಿದ್ರೆ ಜೈಲು, ಹತ್ತು ಲಕ್ಷ ಫೈನು ಅಂತೆಲ್ಲ ಹೇಳಿದೆ.
ಗೋಬಿ ಮಂಚೂರಿಯನ್ ಕೂಡ ಈ ಥರ ಏನು ಅವರು ಈ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ನಾವು ತಯಾರಿಕೆಯಲ್ಲಿ ಯಾವುದೇ ಅದನ್ನು ಬಳಸಿದ್ರೆ ಅದನ್ನು ನಿರ್ಬಂಧನೆಯನ್ನು ನಾವು ಮಾಡ್ತಾ ಇದ್ದೀವಿ. ಅಂದರೆ ವಿದೌಟ್ ಕಲರಿಂಗ್ ಏಜೆಂಟ್ ಏನು ಬೇಕಾದ್ರೂ ಮಾಡ್ಬೋದು. ಈ ರೋಡಮೈನ್ ಬಿ ಸೇರಿದ ಕಾಟನ್ ಕ್ಯಾಂಡಿಯನ್ನು ಅದನ್ನು ನಿಷೇಧವನ್ನು ನಾವು ಮಾಡ್ತಾ ಇದ್ದೀವಿ. ಆ ಕಲರಿಂಗ್ ಏಜೆಂಟ್ ಏನಿದೆ ಅದನ್ನು ಬಳಕೆ ಮಾಡೋದ್ರಲ್ಲಿ ಅಲ್ವಾ, ಕಾಟನ್ ಕ್ಯಾಂಡಿ ಕಾಟನ್ ಕ್ಯಾಂಡಿ ಅದನ್ನು ನಿಷೇಧ ಮಾಡ್ತಾ ಇದ್ದೀವಿ. ಏನೇ ಇದ್ರೂ ವೈಟ್ ಕಾಟನ್ ಕ್ಯಾಂಡಿ ಇರ್ತದೆ, ಪ್ಲೇನ್ ಕಾಟನ್ ಕ್ಯಾಂಡಿ, ಅದನ್ನು ತಯಾರಿಕೆ ಮಾಡ್ಬೋದು. ಅದರಲ್ಲಿ ಯಾವುದೇ ಕಲರಿಂಗ್ ಏಜೆಂಟ್ ಇಲ್ಲದೇ ಇರುವಂಥ ಕಾಟನ್ ಕ್ಯಾಂಡಿ.
ಕ್ಯಾಂಡಿಗಳದ್ದು ಅಂದ್ರೆ ಬಾಂಬೆ ಮಿಠಾಯಿಯದ್ದೇನೋ ಗೊತ್ತಾಗುತ್ತೆ, ಆದರೆ ಇದು ಕೆಮಿಕಲ್ ಗೋಬಿ ಮಂಚೂರಿನ ಅಂತ ತಿಳ್ಕೊಳ್ಳೋದು ಹೇಗೆ? ಅದನ್ನ ಆರೋಗ್ಯ ಇಲಾಖೆ ಎಲ್ಲೂ ಹೇಳೂ ಇಲ್ಲ, ಗೊತ್ತಾಗ್ತಾನೂ ಇಲ್ಲ.